Hello all, welcome back to K A S Guruji. My name is Rajashekhar. ಸ್ನೇಹಿತರೆ, ಕೆ ಪಿ ಎಸ್ ಸಿಯಿಂದ ಈಗಾಗಲೇ ಸುಮಾರು ನ್ಯೂಸ್ಗಳು ಬರ್ತಾ ಇದೆ. ಅದರಲ್ಲಿ ಭರ್ಜರಿ ಸುದ್ದಿ ಅಂದರೆ instead of two seventy six ಈ ಬಾರಿ ಐನೂರ ನಾಲ್ಕು ಹುದ್ದೆಗಳಿಗೆ ಅಧಿಸೂಚನೆ ಅಥವಾ ಅಫಿಷಿಯಲ್ ನೋಟಿಫಿಕೇಶನನ್ನು ಸದ್ಯದಲ್ಲೇ ಹೊರಡಿಸಲಾಗ್ತಾ ಇದೆ. This is the highest number of posts so far. ಈ ಹಿಂದೆ ಆಗಿಲ್ಲ, ಮುಂದೆ ಕೂಡ ಆಗಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಯಾರೆಲ್ಲ ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದೀರಾ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು, ಸೋಷಿಯಲಿ ಅಥವಾ ಸಮಾಜದಲ್ಲಿ ಒಂದು ಗೌರವವನ್ನು ನೀವು ತಗೊಂಡು ನಿಮ್ಮ ಫ್ಯಾಮಿಲಿಗೂ ಕೂಡ ಕೊಡಬೇಕು ಅಂತ ಭಾವಿಸ್ತಾ ಇದ್ದೀರಾ by getting into government service. ಅದರಲ್ಲೂ ಕೂಡ ಎ ಸಿ ಆಗಿರ್ಬೋದು, ಮುಂದೆ ಆಫ್ಕೋರ್ಸ್ I A S ಆಗ್ತೀರಾ, I P S ಆಗ್ತೀರಾ, A C, D Y S P, tahsildar, A C C T ಎಲ್ರಿಗೂ ಕೂಡ ಒಳ್ಳೆಯ ಅವಕಾಶ. ಅವಕಾಶ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ, ಹಾಗಾಗಿ ಮಿಸ್ ಮಾಡ್ಕೊಳ್ಬಾರ್ದು. ಫೈನ್. ಅದರ ಜೊತೆಗೆ ರಾಜ್ಯ ಸರ್ಕಾರ ಮತ್ತೊಂದು ಗುಡ್ ನ್ಯೂಸನ್ನು ಎಲ್ಲ ಎಲಿಜಿಬಲ್ ಡಿಸರ್ವಿಂಗ್ ಕ್ಯಾಂಡಿಡೇಟ್ಸ್ಗೆ ಒಂದೇ ಒಂದು ಅವಕಾಶದ ರೀತಿಯಲ್ಲಿ ಕೊಡ್ತಾ ಇದೆ. ಏನಪ್ಪ? Three years age relaxation. ಒಟ್ಟಾರೆಯಾಗಿ ಈ ವರ್ಷ ಅಂದರೆ ಈ ನೋಟಿಫಿಕೇಶನ್ಗೆ ಮಾತ್ರ ಅಪ್ಲಿಕೇಬಲ್ ಆಗೋ ರೀತಿ ಒನ್ ಟೈಮ್ ಏಜ್ ರಿಲ್ಯಾಕ್ಸೇಷನನ್ನು ನೀಡ್ತಾ ಇದೆ. ಹಾಗಾದರೆ ಯಾರ್ಯಾರಿಗೆ ಎಷ್ಟೆಷ್ಟು? ಇಲ್ಲಿವರೆಗೂ ಜಿ ಎಂ ಅಂದರೆ ಜನರಲ್ ಕ್ಯಾಟಗರಿ ಸ್ಟೂಡೆಂಟ್ಸ್ಗೆ ಏಜ್ ಎಷ್ಟಿತ್ತು? Age cut off thirty five ಇತ್ತು. ಮಿನಿಮಮ್ ಏಜ್ ಮಿನಿಮಮ್ ಏಜ್ ಬಂದ್ಬಿಟ್ಟು ಟ್ವೆಂಟಿ ಒನ್, ಜೊತೆಗೆ ಡಿಗ್ರಿ ಆಗಿರಬೇಕು. ಈಗ ಅಪ್ಪರ್ ಏಜ್ ಲಿಮಿಟ್ ಬಂದ್ಬಿಟ್ಟು ಮೂವತ್ತೈದು ವರ್ಷ ಇತ್ತು ಯಾರಿಗೆ? ಜನರಲ್ ಕ್ಯಾಟಗರಿ ಸ್ಟೂಡೆಂಟ್ಸ್ಗೆ. ಅದನ್ನು ಈಗ ಪ್ಲಸ್ ತ್ರೀ ಇಯರ್ಸ್ ಮಾಡಿ ತರ್ಟಿ ಏಯ್ಟ್ ಇಯರ್ಸ್ ಮಾಡಲಾಗಿದೆ. ಅದೇ ರೀತಿ ಒ ಬಿ ಸಿ ಅವರಿಗೆ ತರ್ಟಿ ಏಯ್ಟ್ ಇತ್ತು, ಪ್ಲಸ್ ತ್ರೀ ಅಂದರೆ forty one. And S C S T ಅವರಿಗೆ ಮತ್ತು ಪ್ರವರ್ಗ ಒಂದಕ್ಕೆ ನಲವತ್ತಿತ್ತು, ಅದನ್ನು ಈಗ ನಲವತ್ತ್ಮೂರು ಮಾಡಲಾಗಿದೆ. ನೆನಪಿರಲಿ, ಈ ನಿಯಮ ಈ ಬಾರಿಗೆ ಮಾತ್ರ ಅನ್ವಯವಾಗಲಿದೆ, which means the competition will become tougher than ever. ಹೇಗೆ? ಇಪ್ಪತ್ತೊಂದರಿಂದ ನಲವತ್ತ್ಮೂರು ವರ್ಷ ಈ ಏಜ್ ಗ್ಯಾಪಲ್ಲಿ ಇರುವಂತಹ ಎಲ್ಲ ಅಭ್ಯರ್ಥಿಗಳು, ಎಲ್ಲ ಡಿಸರ್ವಿಂಗ್ ಆ್ಯಂಡ್ ಎಲ್ಲ ಸೀರಿಯಸ್ ಆಸ್ಪಿರೆಂಟ್ಸ್ಗೂ ಕೂಡ ಅವಕಾಶ ಸಿಗ್ತಾ ಇದೆ. ಸೊ can you imagine, ಇಪ್ಪತ್ತೊಂದರಿಂದ ಅಂದ್ರೆ ಇಪ್ಪತ್ತೊಂದು ಮತ್ತು ನಲವತ್ತ್ಮೂರು ಈ ಏಜ್ ಗುಂಪಲ್ಲಿ ಇರುವ ಇರುವಂತಹ ಎಲ್ಲ ಅಭ್ಯರ್ಥಿಗಳು ಎಲಿಜಿಬಲ್ ಇದ್ದಾರೆ. ಹಾಗಾಗಿ you should all become really really serious. This is one time opportunity ಅಥವಾ ಲೈಫ್ ಟೈಮ್ ಅಪರ್ಚುನಿಟಿ ಅಂತ ಕರಿಬೋದು. ಅವಕಾಶ ಮನೆ ಬಾಗಿಲಿಗೆ ಬಂದಿದೆ, ಮನೆ ಬಾಗಿಲನ್ನ ತರ್ತಾ ಇದೆ. ನೀವೇನಾದರೂ ಬಾಗಿಲು ತೆಗೆದು ಈ ಅವಕಾಶದ ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅಂದರೆ ಅವಕಾಶ ಏನು ಮಾಡುತ್ತೆ? ನಿಮ್ಮನ್ನು ಬಿಟ್ಟು ಮುಂದೆ ಇರುವಂತಹ ಡಿಸರ್ವಿಂಗ್ ಅಥವಾ ಸೀರಿಯಸ್ ಕ್ಯಾಂಡಿಡೇಟ್ ಮನೆಗೆ ಹೊರಟೋಗುತ್ತೆ. ಹಾಗಾಗಿ ಎಚ್ಚೆತ್ಕೊಳ್ಳಿ. At least six months of rigorous preparation is necessary. ಯಾಕಂದರೆ ಮುಂದೆ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿ ಆಗೋರು ನೀವು, ಸಬ್ ಡಿವಿಷನಲ್ ಮುಂದೆ ಜಿಲ್ಲಾ ಮಟ್ಟದ ಅಧಿಕಾರಿ ಆಗೋರು. ಅಂತಹ ಒಂದು ಹುದ್ದೆಗೆ ಹೋಗಬೇಕು ಅಂದರೆ ನಿಮ್ಮ ಕಡೆಯಿಂದ ಕೆಲವೊಂದಿಷ್ಟು ಸ್ಯಾಕ್ರಿಫೈಸಸ್, ಕೆಲವೊಂದಿಷ್ಟು ತಪಸ್ಸು ಬೇಕೇ ಬೇಕು. ಕನ್ಸಿಸ್ಟೆಂಟ್ ಆಗಿ, ಡಿಸಿಪ್ಲಿನ್ಡ್ ಆಗಿ ಹಾರ್ಡ್ ವರ್ಕ್ ಮಾಡಲೇಬೇಕು. ಸ್ಮಾರ್ಟ್ ವರ್ಕ್ ಬೇಕು, ಬಟ್ ಹಾರ್ಡ್ ವರ್ಕ್ ಇಲ್ಲದೆ smart work won't help. Fine. So ಒಳ್ಳೆಯ ಅವಕಾಶ ನೆನಪಲ್ಲಿ ಇಟ್ಕೊಳ್ಳಿ. ಇದರ ಜೊತೆಗೆ ಎಲ್ಲ ಇಲಾಖೆಗಳಲ್ಲೂ ಭರ್ಜರಿ ನಂಬರ್ ಆಫ್ ಪೋಸ್ಟ್ಸ್ ಇದೆ. ಸುಮಾರು ನಲವತ್ತು ಎ ಸಿ ಪೋಸ್ಟ್ಸು, ಹತ್ತರಿಂದ ಇಪ್ಪತ್ತು D Y S P post, A C C ಟಿಯಲ್ಲಿ ನಲವತ್ತು ಪೋಸ್ಟ್ಸು, ತಹಶೀಲ್ದಾರ್ ನಲವತ್ತರಿಂದ ಐವತ್ತು ಪೋಸ್ಟ್ಸು.
ಮಿಸ್ ಮಾಡ್ಕೊಳ್ಳದೆ ಈ ಅಪರ್ಚುನಿಟಿಯನ್ನು ತಗೊಳ್ ತೆಗೆದುಕೊಳ್ಬೇಕು. ನಂತರ ಯಾರು ಹೊಸಬರಿದ್ದಾರ, ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಒಂದು ಬ್ರೀಫ್ ಓವರ್ವ್ಯೂ ತಿಳ್ಕೊಳ್ಳಿ. ಇದಾದಮೇಲೆ ರೆಗ್ಯುಲರ್ ಆಗಿ KAS Guruji ಚಾನಲಲ್ಲಿ ನಿಮಗೆ ಯೂಟ್ಯೂಬಲ್ಲಿ ಫ್ರೀ ವಿಡಿಯೋ ಸಿಗ್ತಾ ಹೋಗುತ್ತೆ ಆ್ಯಂಡ್ ಪ್ರೀಮಿಯಂ ವಿಡಿಯೋಸ್ ನಿಮಗೆ ನಮ್ಮ KAS Guruji ಅಪ್ಲಿಕೇಶನಲ್ಲಿ ಕೂಡ ಸಿಗ್ತಾ ಹೋಗುತ್ತೆ. ಅದರ ಜೊತೆಗೆ ನಿರಂತರವಾಗಿ ಇನ್ಮೇಲೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ K A S previous year question paper analysis ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ಯಾವ ರೀತಿ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕು, ಪ್ರಿಲಿಮ್ಸ್ ಆಗಿರಲಿ ಮೇನ್ಸ್ ಆಗಿರಲಿ, ಆನ್ಸರ್ ರೈಟಿಂಗ್ ಯಾವ ರೀತಿ ಮಾಡಬೇಕು ಮೇನ್ಸ್ ಪಾಯಿಂಟ್ ಆಫ್ ವ್ಯೂ. ಅದಾದಮೇಲೆ ಹಲವಾರು ಸಕ್ಸಸ್ಫುಲ್ ಕ್ಯಾಂಡಿಡೇಟ್ಸ್ ಈಗಾಗಲೇ KAS ಎಕ್ಸಾಮ್ ಬರೆದು ಅಧಿಕಾರಿಗಳಾಗಿರುವಂತಹ ಸುಮಾರು ಜನ ಅಭ್ಯರ್ಥಿಗಳು ಬಂದು ನಮ್ಮ ವೇದಿಕೆಯಲ್ಲಿ ಅವರ ಒಂದು ಸಕ್ಸಸ್ ಪಾತನ್ನು ಅಥವಾ ಅವರು ಯಾವ ರೀತಿ ಸಕ್ಸಸ್ಸನ್ನು ಅಚೀವ್ ಮಾಡಿದ್ರು ಅಂತ ಅವರ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಳ್ತಾರೆ. ಹಾಗಾಗಿ ಸ್ಟೇ ಟ್ಯೂನ್ಡ್. ಸೊ ಇನ್ನು ಸಿಲೆಬಸ್ ನೋಡೋದಾದರೆ ಅಥವಾ ಎಕ್ಸಾಮಿನೇಷನ್ ಪ್ರೊಸೀಜರ್ ನೋಡೋದಾದರೆ ಮೂರು stages, stage one, stage two, stage three. Stage ಒನ್ನಲ್ಲಿ ಪ್ರಿಲಿಮ್ಸ್ ಅಂತ ಕರಿತೀವಿ, ಸ್ಟೇಜ್ ಟೂ ಅಲ್ಲಿ mains examination and stage three will be interview. ಈಗ ಇಪ್ಪತ್ತೈದು ಮಾರ್ಕ್ಗೆ ರೆಡ್ಯೂಸ್ ಮಾಡಲಾಗಿದೆ. ಫಿಫ್ಟಿ ಆಗಿತ್ತು, ಅದನ್ನು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಬೇಕಷ್ಟೆ. ಪ್ರಿಲಿಮ್ಸಲ್ಲಿ ಎರಡು ಪೇಪರ್ಸ್ ಇರುತ್ತೆ, ಪೇಪರ್ ಒನ್ ಮತ್ತು ಪೇಪರ್ ಟು. ಎರಡೂ ಕೂಡ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್, ಅಂದರೆ ಎಮ್ ಸಿ ಕ್ಯೂ ಫಾರ್ಮೆಟಲ್ಲಿ ಇರುತ್ತೆ. ಒಂದು ಪ್ರಶ್ನೆ ಇರುತ್ತೆ, ನಾಲ್ಕು ಆಪ್ಷನ್ಸ್ ಇರುತ್ತೆ. ಮೇನ್ಸಲ್ಲಿ ನಿಮಗೆ ಸೋಫಾರ್ ಏಳು ಪೇಪರ್ಸ್ ಇತ್ತು, ಈಗೂ ಕೂಡ ಏಳು ಪೇಪರ್ಸ್ ಇದೆ. ಮುಂಚೆ ಆಪ್ಷನಲ್ ಇತ್ತು, ಈಗ ಆಪ್ಷನಲ್ ತೆಗೆದು ಏಳು ಪೇಪರ್ ಅಂದರೆ ಇದರಲ್ಲಿ ಐದು ಜಿ ಎಸ್ ಪೇಪರ್ ಬರುತ್ತೆ, ಇನ್ಕ್ಲೂಡಿಂಗ್ ಎಸ್ ಎ ಪೇಪರ್. ಇದ್ರ ಜೊತೆಗೆ ಎರಡು ಕಂಪಲ್ಸರಿ ಪೇಪರ್ ಬರುತ್ತೆ ನಿಮಗೆ. ಎರಡು ಕಂಪಲ್ಸರಿ ಪೇಪರ್, ಕನ್ನಡ ಕಂಪಲ್ಸರಿ ಮತ್ತು ಇಂಗ್ಲೀಷ್ ಕಂಪಲ್ಸರಿ ಪೇಪರ್ ಬರುತ್ತೆ. ಸೊ ಒಟ್ಟಾಗಿ ಒಟ್ಟಾರೆ ನೋಡೋದಾದರೆ you have got seven papers, seven mains papers inclusive of essay paper. ಹಾಗಾದರೆ ಪ್ರಿಲಿಮ್ಸ್ ಪ್ಯಾಟರ್ನ್ ಏನು? ಪೇಪರ್ ಒನ್ ಮತ್ತು ಪೇಪರ್ ಟು ಎರಡರಲ್ಲೂ ಕೂಡ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸರಿ ಉತ್ತರಕ್ಕೆ ಎರಡು ಮಾರ್ಕು, ತಪ್ಪು ಉತ್ತರಕ್ಕೆ ಪಾಯಿಂಟ್ ಟೂ ಫೈವ್ ಮಾರ್ಕ್ಸನ್ನು ಕಡಿತಗೊಳಿಸಲಾಗುತ್ತೆ. ಸಿಲೆಬಸ್ ಪೇಪರ್ ಒನ್ನಲ್ಲಿ, ಜನರಲ್ ಸ್ಟಡೀಸ್ ಪೇಪರ್ ಒನ್ನಲ್ಲಿ national and international important current affairs ಇರುತ್ತೆ. Current affairs of national and international importance. ಅದರ ಜೊತೆಗೆ ಹ್ಯುಮ್ಯಾನಿಟೀಸ್ ನಲವತ್ತು ಪ್ರಶ್ನೆಗಳು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಮೇಲೆ, ಹ್ಯುಮ್ಯಾನಿಟೀಸ್ ಮೇಲೆ ಅರವತ್ತು ಕ್ವಶನ್ಸ್. ಹ್ಯುಮ್ಯಾನಿಟೀಸ್ ಅಂದರೆ ಏನಪ್ಪ? Geography, sorry environment, science and tech, general science ಬಿಟ್ಟು ಇನ್ನು ಮಿಕ್ಕಂತಹ ಎಲ್ಲ ಸಬ್ಜೆಕ್ಟ್ಸ್ ಯಾವ್ಯಾವುದು? ಪಾಲಿಟಿ, ಹಿಸ್ಟ್ರಿ, ಆಮೇಲೆ ಜಿಯೋಗ್ರಫಿ ಕೂಡ ಬರುತ್ತೆ, ಎಕನಾಮಿಕ್ಸ್ ಬರುತ್ತೆ. ಈ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಒಟ್ಟಾಗಿ ಒಟ್ಟಾರೆಯಾಗಿ ಅಥವಾ ಈ ವಿಷಯಗಳ ಮೇಲೆ ಸುಮಾರು ಅರವತ್ತು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇದು paper one. Paper two syllabus ಇಲ್ಲೂ ಕೂಡ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. ಇದರಲ್ಲಿ same two marks for the right answer and minus Zero point two five mark for each wrong wrong answer. ಇದಾದಮೇಲೆ ಇಲ್ಲಿ ಸಿಲೆಬಸ್ಸು, ಇಲ್ಲಿ ಪೇಪರ್ ಒನ್ನಲ್ಲಿ ನ್ಯಾಷನಲು ಮತ್ತು international important current affairs, paper two ಅಲ್ಲಿ ಸ್ಟೇಟ್ ರಿಲೇಟೆಡ್ ಕರೆಂಟ್ ಅಫೇರ್ಸು, ಅದು ನಲವತ್ತು ಕ್ವೆಶನ್ಸು. ಇದರಲ್ಲಿ ಸುಮಾರು ಬಾರಿ ಕರ್ನಾಟಕ ಎಕನಾಮಿಕ್ ಸರ್ವೆ, ಕರ್ನಾಟಕ ಬಜೆಟಿಂದ ಸ್ಟ್ರೇಟ್ ಅವೇ ಡೈರೆಕ್ಟ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇದಾದಮೇಲೆ ಜನರಲ್ ಸೈನ್ಸ್ ಆ್ಯಂಡ್ ಟೆಕ್ ಬರುತ್ತೆ, ಎನ್ವೈರ್ಮೆಂಟ್ ಆ್ಯಂಡ್ ಇಕಾಲಜಿ ಬರುತ್ತೆ. ಈ ಎರಡೂ ವಿಷಯಗಳ ಮೇಲೆ you will get thirty questions, ಮೂವತ್ತು ಪ್ರಶ್ನೆಗಳು ಬರ್ತವೆ. ಆ್ಯಂಡ್ ಜನರಲ್ ಮೆಂಟಲ್ ಎಬಿಲಿಟಿ ಮೂವತ್ತು ಪ್ರಶ್ನೆಗಳು ಬರುತ್ತೆ. So this is the pattern of preliminary examination. Main ಎಕ್ಸಾಮಿನೇಷನಲ್ಲಿ as told earlier ಏಳು ಪೇಪರ್ಸ್ ಇರುತ್ತೆ, ಈಗ ಆಪ್ಷನಲ್ ಇಲ್ಲ. ಏಳು ಪೇಪರ್ಸಲ್ಲಿ ಕ್ವಾಲಿಫೈಯಿಂಗ್ ಪೇಪರ್ ಯಾವುದು, ಒಂದು ಕನ್ನಡ ಇರುತ್ತೆ, ಒಂದು ಇಂಗ್ಲೀಷ್ ಇರುತ್ತೆ, ಜಸ್ಟ್ ಕ್ವಾಲಿಫೈಯಿಂಗ್ ಇನ್ ನೇಚರ್. ಇದು ಈ ಮಾರ್ಕ್ಸನ್ನು ಕ್ವಾಲಿಫೈಯಿಂಗ್ ಪೇಪರ್ಸಲ್ಲಿ ನೀವು ಗಳಿಸಿದಂಥ ಮಾರ್ಕ್ಸನ್ನು ಓವರ್ ಆಲ್ ರ್ಯಾಂಕ್ ಕೊಡುವಾಗ ಕನ್ಸಿಡರ್ ಮಾಡಲ್ಲ, ನೆನಪಿರಲಿ. ಅದ್ರ ಜೊತೆಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಮಾರ್ಕ್ಸ್ ಕೂಡ ಕನ್ಸಿಡರ್ ಮಾಡಲ್ಲ. ಅದು ಏನೇ ಇದ್ರೂ ಕೂಡ ನಿಮಗೆ ಏನು ಜಸ್ಟ್ ಕ್ವಾಲಿಫೈಯಿಂಗ್ ಇದ್ದಂಗೆ. ನೆಕ್ಸ್ಟ್ ಜನರಲ್ ಸ್ಟಡೀಸಲ್ಲಿ paper one, paper two, paper three, paper four and paper five ಇರುತ್ತೆ. ಪೇಪರ್ ಒನ್ ಎಸ್ಸೇ ಇರುತ್ತೆ, ಪ್ರಬಂಧ, ಯಾವುದಾದ್ರೂ ಎರಡು ಪ್ರಬಂಧ ಬರಿಬೇಕು ನೀವು for two fifty marks, one twenty five marks for each. ಅದಾದಮೇಲೆ ಪೇಪರ್ ಟೂ ಅಲ್ಲಿ ಅಂದರೆ ಜನರಲ್ ಸ್ಟಡೀಸ್ ಒನ್ ಅಂತ ಕರಿತೀವಿ, ಇಂಡಿಯನ್ ಹೆರಿಟೇಜ್, ಕಲ್ಚರ್, ಇತಿಹಾಸ ಮತ್ತು ಭೂಗೋಳಶಾಸ್ತ್ರ ಅಥವಾ ಜಿಯೋಗ್ರಫಿ ಇರುತ್ತೆ. ಅದ್ರ ಜೊತೆಗೆ ಸೊಸೈಟಿ ಕೂಡ ಇರುತ್ತೆ. ಇಷ್ಟು ಸಬ್ಜೆಕ್ಟ್ಸ್ ಮೇಲೆ ಇನ್ನೂರ ಐವತ್ತು ಅಂಕಗಳಿಗೆ ರಿಟರ್ನ್ ಫಾರ್ಮೆಟಲ್ಲಿ ನೀವೇನು ಮಾಡಬೇಕು ನೆನಪಿರಲಿ. ಮೇನ್ಸ್ ಅಂದರೆ ಬರವಣಿಗೆ ಮುಖಾಂತರ ರಿಟರ್ನ್ ಫಾರ್ಮೆಟಲ್ಲಿ ಪ್ರಶ್ನೆಗಳನ್ನು ಅಥವಾ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತೆ. ಇದಕ್ಕೆ writing practice is very very necessary. ಹಾಗಾಗಿ ಇನ್ಮೇಲೆ ಡೈಲಿ ಮೇನ್ಸ್ ಆನ್ಸರ್ ರೈಟಿಂಗ್ ಚಾಲೆಂಜನ್ನು ಕೂಡ ನಮ್ಮ KAS Guruji ಯೂಟ್ಯೂಬ್ ಚಾನಲಲ್ಲಿ ನಾವು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದಾದಮೇಲೆ ಪೇಪರ್ ತ್ರೀ ಅಂದರೆ ಜನರಲ್ ಸ್ಟಡೀಸ್ ಪೇಪರ್ ಟೂ ಅಲ್ಲಿ governance, constitution, polity, social justice and ಅಂತಾರಾಷ್ಟ್ರೀಯ ಸಂಬಂಧಗಳು, ಇವುಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನೆಕ್ಸ್ಟು ಪೇಪರ್ ಟೂ ಆಯಿತು, ಪೇಪರ್ ತ್ರೀ ಆಯಿತು. ಪೇಪರ್ ಫೋರಲ್ಲಿ ಜನರಲ್ ಸ್ಟಡೀಸ್ ತ್ರೀಯಲ್ಲಿ ನಿಮಗೆ economics, environment, biodiversity, security and disaster management ಇರುತ್ತೆ. ಪೇಪರ್ ಫೈವ್ ಅಂದರೆ ಜನರಲ್ ಸ್ಟಡೀಸ್ ಪೇಪರ್ ಫೋರ್, ಅದರಲ್ಲಿ ಎಥಿಕ್ಸ್, ಇಂಟಿಗ್ರಿಟಿ ಆ್ಯಂಡ್ ಆ್ಯಪ್ಟಿಟ್ಯೂಡ್ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಫ್ರೀ ಕ್ಲಾಸಸ್ಸನ್ನು ಯೂಟ್ಯೂಬಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವುದು ಜನರಲ್ ಸ್ಟಡೀಸ್ ಪೇಪರ್ ಫೋರ್ ಅಥವಾ ಓವರ್ ಆಲ್ ಪೇಪರ್ ಫೈವ್ ಯಾವುದು ಎಥಿಕ್ಸ್ ರಿಲೇಟೆಡ್. ಫೈನ್, ಇಷ್ಟಾಗಿರುತ್ತೆ ಸಿಲೆಬಸ್. ಇವೆಲ್ಲವನ್ನು ಮುಗಿಸ್ಲಿಕ್ಕೆ ಕನಿಷ್ಠ ಐದರಿಂದ ಆರು ತಿಂಗಳು ಬೇಕು. ಸತತವಾಗಿ ನಿರಂತರವಾಗಿ ಪ್ರಾಪರ್ ಸ್ಟ್ರಾಟಜಿಕ್ ಪ್ರಿಪ್ರೇಷನ್ ಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಹೇಳಿ, ಒಂದು ಕಡೆ ಈಗಾಗಲೇ ಐನೂರ ನಾಲ್ಕು ಪೋಸ್ಟ್ಗಳನ್ನು ಕರೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ ಗೊತ್ತಿರ್ಬೋದು. ಕೆ ಪಿ ಎಸ್ ಸಿ ಏನು ಹೇಳ್ತಾ ಇತ್ತು, ನಾವು ಐನೂರ ನಾಲ್ಕನ್ನು ಒಟ್ಟಾಗಿ ಕರೆಯೋ ಬದಲು ಇನ್ನೂರ ಎಪ್ಪತ್ತಾರು ಈ ವರ್ಷ ಕರಿತೀವಿ, ಮತ್ತೆ ಮುಂದಿನ ವರ್ಷ ಇನ್ನೂರ ಐವತ್ತು, ಅಂದರೆ ನಿರಂತರವಾಗಿ continuously for two or three years ನಾವು ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಬಟ್ ಅಭ್ಯರ್ಥಿಗಳು ಒಪ್ಪಲಿಲ್ಲ. ಈಗಾಗಲೇ ಸುಮಾರು ಬಾರಿ ಈ ಅಪರ್ಚುನಿಟಿಯನ್ನು, ಅವಕಾಶವನ್ನು ಕಳ್ಕೊಂಡಿದ್ದೀವಿ. ಎರಡು ಸಾವಿರದ ಹತ್ತೊಂಬತ್ತು ಆದಮೇಲೆ ನೆಕ್ಸ್ಟ್ ಇವಾಗಲೇ ಎಕ್ಸಾಮ್ ನಡೀತಾ ಇರೋದು. ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗ್ರೂಪ್ ಎ ಪೋಸ್ಟ್ಸ್ ತೀರಾ ಅಂದರೆ ತೀರಾ ಕಮ್ಮಿ ಇತ್ತು, ಕೇವಲ ಮೂರೇನೋ ಇತ್ತು. ಹಾಗಾಗಿ ಒಟ್ಟಿಗೆ ಕರೀರಿ ಅಂತ ಹುಡುಗರ ಅಥವಾ ಬೇರೆ ಬೇರೆ ಸಂಸ್ಥೆಗಳ ಸಂಘಟನೆಗಳ ಒಂದು ಒತ್ತಾಯದ ಮೇರೆಗೆ ಈಗ ಕೆ ಪಿ ಎಸ್ ಸಿ ಏನು ಮಾಡ್ತಾ ಇದೆ, ಐನೂರ ನಾಲ್ಕನ್ನು ಒಟ್ಟಿಗೆ ನಡೆಸ್ತಾ ಇದೆ. ಸೊ which means ಈ ಐನೂರ ನಾಲ್ಕು ನಡೆಸಿ ಮುಗಿಸೋಷ್ಟರಲ್ಲಿ ಮುಂದೆ ಒಂದು ವರ್ಷ ಎರಡು ವರ್ಷ ನೋಟಿಫಿಕೇಶನ್ ಇಲ್ಲದೆ ಇರ್ಬೋದು, because vacancies are too less. So ಹಾಗಾಗಿ ಇದನ್ನು ಎಚ್ಚರಿಕೆ ಗಂಟೆಯಾಗಿ ಎಲ್ಲರೂ ಸಹ ತಗೊಳ್ಬೇಕು ಒಂದು. ಎರಡನೇದು, ಈ ಅವಕಾಶ ಮಿಸ್ ಆದರೆ ಸುಮಾರು ಜನಕ್ಕೆ ಏಜ್ ಕ್ರಾಸ್ ಆಗಿ ಹೋಗುತ್ತೆ, ಮತ್ತು ಈಗಿರುವಂತಹ ಎನರ್ಜಿ ಮುಂದೆ ಬರುತ್ತೆ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಬಿ ಪ್ರಿಪೇರ್ಡ್ ಮೆಂಟಲಿ, ಫಿಸಿಕಲಿ ಮತ್ತು ಸೋಷಿಯಲಿ. ಸಮಾಜದಲ್ಲಿ ಫ್ಯಾಮಿಲಿ ವೈಸ್ ಎಲ್ರಿಗೂ ಹೇಳ್ಬಿಡಿ, ಇದೊಂದು ಅವಕಾಶ ನಂಗೆ ಸಿಗ್ತಾ ಇದೆ, ನಾನು ಏನು ಅಂತ ನಾನು ತೋರಿಸ್ತೀನಿ ಅಂತ. ನಿಮ್ಮ ಪ್ರಯತ್ನ ನಿಮ್ಮ ಕಡೆ ಇರಲಿ, ಜೆನ್ಯೂನ್ ಆಗಿ ಆನೆಸ್ಟ್ ಆಗಿ ನೀವೇನು ಪ್ರಯತ್ನ ಮಾಡಬೇಕು ಮಾಡಿ. ಫಲ ಪ್ರತಿಫಲ ಅಥವಾ ರಿಸಲ್ಟು ದೇವ್ರ ಕೈಲಿರಲಿ. ನಿಮ್ಮ ಕಡೆಯಿಂದ ಎಸ್ ಸರ್, ನನ್ನ ಲಾಸ್ಟ್ ಅಟೆಂಪ್ಟು, ಕೊನೆಯ ಅಟೆಂಪ್ಟು, ನಾನು ನಿಯತ್ತಾಗಿ ಆನೆಸ್ಟಾಗಿ ಓದಿ ಹಾರ್ಡ್ ವರ್ಕ್ ಮಾಡಿ ಕೊಟ್ಟಿದ್ದೀನಿ, ಡಿಸರ್ವಿಂಗ್ ಅಭ್ಯರ್ಥಿಯಾಗಿ ನಾನು ಈ ಅಟೆಂಪ್ಟನ್ನು ಬರೆದಿದ್ದೀನಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ನೀವು ಹೇಳ್ಕೊಳ್ಳೋ ರೀತಿ ವರ್ಕ್ ಮಾಡಿ. ಫೈನ್. ಆಮೇಲೆ ರಿಸಲ್ಟ್ ಬಗ್ಗೆ ಯೋಚನೆ ಮಾಡೋಣಂತೆ. So prelims, mains, interview and strategy ಬಗ್ಗೆ ಕೂಡ ಡಿಸ್ಕಸ್ ಮಾಡ್ತೀನಿ. ಬ್ರೀಫಾಗಿ ಹೇಳೋದಾದರೆ, ಪ್ರಿಲಿಮ್ಸ್ ಆಗೋ ಮುಂಚೆ ಅಟ್ಲೀಸ್ಟ್ ಎರಡು ಜಿ ಎಸ್ ಪೇಪರ್ಗಳನ್ನು ನೀವು ಕಂಪ್ಲೀಟ್ ಮಾಡಿಕೊಳ್ಳೇಬೇಕು, ಮೇನ್ಸ್ ಪೇಪರ್ಗಳನ್ನು. ಜೊತೆಗೆ ಪ್ರಿಲಿಮ್ಸ್ ಕೂಡ ಮೋರ್ ದನ್ ಎವರ್ ಡಿಫಿಕಲ್ಟ್ ಆಗುತ್ತೆ, ಯಾಕಂದರೆ ಸುಮಾರು ಆಸ್ಪಿರೆಂಟ್ಸ್ ಕಾಂಪೀಟ್ ಮಾಡ್ತಾ ಇದ್ದಾರೆ. In terms of total number of marks ಆಗಿರ್ಬೋದು ಅಥವಾ ಡಿಫಿಕಲ್ಟಿ ಲೆವೆಲ್ ಆಫ್ ಕ್ವಶನ್ಸ್ ಆಗಿರ್ಬೋದು, ಎರಡಕ್ಕೂ ಕೂಡ ಪ್ರಿಪೇರ್ಡ್ ಆಗಿರಬೇಕು. ನಿರಂತರ ಅಭ್ಯಾಸ ಬೇಕು, ನಿರಂತರ ಗೈಡೆನ್ಸ್ ಬೇಕು, ಡಿಸ್ಕಷನ್ಸ್ ಬೇಕು. ಫೈನ್. ಸುಮ್ಮನೆ ಬುಕ್ಸ್ ತಗೊಂಡು ತಗೊಂಡು ಓದೋದಲ್ಲ. ಯಾಕಂದರೆ ರೀಸೆಂಟಾಗಿ ಇವಾಗ ಇವತ್ತಾಯಿತು H K region C T I exam, ಆ ಕ್ವಶನ್ ಪೇಪರ್ ಆ ಟ್ರೆಂಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪ್ಯಾಟರ್ನ್ ಚೇಂಜ್ ಆಗ್ತಾಯಿದೆ, ಕಾನ್ಸೆಪ್ಟ್ ಮೇಲೆ ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳ್ತಾ ಇದ್ದಾರೆ. ಫೈನ್. ಕರೆಂಟ್ ಅಫೇರ್ಸನ್ನು ಕೂಡ ಕಾನ್ಸೆಪ್ಟ್ಗೆ ಲಿಂಕ್ ಮಾಡಿ ಕೇಳ್ತಾ ಇದ್ದಾರೆ. So be prepared. Fine. So ಹಾಗಾಗಿ ಇದೇ ಸಂದರ್ಭದಲ್ಲಿ ಮತ್ತೊಂದು ಅನೌನ್ಸ್ಮೆಂಟ್ ಇತ್ತು. ಸದ್ಯದಲ್ಲೇ KAS Guruji ಪ್ಲಾಟ್ಫಾರ್ಮ್ ವತಿಯಿಂದ ಅದ್ಭುತವಾದಂತಹ ಫ್ಯಾಕಲ್ಟಿ ಟೀಮನ್ನು ತಗೊಂಡು ಕೆ ಎಸ್ ಫುಲ್ ಕೋರ್ಸನ್ನು, K P S C K A S full ಕೋರ್ಸನ್ನು launch ಮಾಡ್ತಾ ಇದ್ದೀವಿ. Four to five months course ಇರುತ್ತೆ. ಅದರ ಜೊತೆಗೆ ಕರ್ನಾಟಕದ largest test series for K A S ಎಕ್ಸಾಮನ್ನು launch ಮಾಡ್ತಾ ಇದ್ದೀವಿ. Sectional test, full length test, subject wise, chapter wise test ಇರುತ್ತೆ. ಸೊ ಬಿ ಪ್ರಿಪೇರ್ಡ್, ನಾವು ಕೀಪ್ ವೇಟಿಂಗ್, ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. ಫೈನ್. ಏನಾದರೂ ಡೌಟ್ ಇದ್ದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ number seven eight double nine zero one three zero six zero ಈ ನಂಬರ್ಗೆ ಒಂದು ಕಾಲನ್ನು ಮಾಡ್ಬೋದು. ಅಥವಾ ನಮ್ಮ ರೆಸ್ಪೆಕ್ಟಿವ್ ಕೆ ಎಸ್ ವಾಟ್ಸ್ಯಾಪ್ ಗ್ರೂಪನ್ನು ಜಾಯ್ನ್ ಆಗಲಿಕ್ಕೆ ಕೆ ಎ ಎಸ್ ಅಂತ ಟೈಪ್ ಮಾಡಿ ಅದನ್ನು seven eight double nine zero one three double zero six zero so ಈ ನಂಬರ್ಗೆ ನೀವು ಕಳಿಸ್ಬೋದು. ಫೈನ್. ಇನ್ನು ಸ್ಕ್ರೀನ್ ಮೇಲೆ ನಿಮ್ಮ ನಂಬರ್ ಕಾಣ್ತಾ ಇದೆ. I I repeat seven eight double nine zero one three zero six zero ಈ ನಂಬರ್ಗೆ ನೀವು ಕೆ ಎಸ್ ಅಂತ ಕಳಿಸಿದ್ರೆ ರೆಸ್ಪೆಕ್ಟಿವ್ ವಾಟ್ಸ್ಆ್ಯಪ್ ಗ್ರೂಪ್ಗೆ ಆ್ಯಡ್ ಮಾಡಲಾಗುತ್ತೆ. ಆ್ಯಂಡ್ ಆ KAS ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಡಿಸ್ಕಷನ್ ಬೇಸ್ಡ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ವ್ಯಾಲ್ಯೂ ಅಡಿಷನ್ ಮಟೀರಿಯಲ್ ಆಗಿರ್ಬೋದು ನಿರಂತರವಾಗಿ ಶೇರ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ಸದ್ಯದಲ್ಲೇ ಮೈಂಡ್ ಮ್ಯಾಪ್ಸ್ ಅಥವಾ ಫ್ಲೋ ಚಾರ್ಟ್ಸ್ ಆಧಾರದ ಮೇಲೆ ಇನ್ನೂ ಹಲವಾರು ಕ್ಲಾಸಸ್ ನಮ್ಮ ಪ್ಲಾಟ್ಫಾರ್ಮಲ್ಲಿ ಯೂಟ್ಯೂಬಲ್ಲಿ ಸಿಗ್ತಾ ಹೋಗುತ್ತೆ. ಯಾರೆಲ್ಲ K A S Guruji application download ಮಾಡಿಲ್ಲ, ಬೇಗ ಡೌನ್ಲೋಡ್ ಮಾಡ್ಕೊಳ್ಳಿ. ಜೊತೆಗೆ ಅಫಿಷಿಯಲ್ ಟೆಲಿಗ್ರಾಮ್ ಲಿಂಕನ್ನು ಕೂಡ for further or regular updates join ಆಗಿ. All right, all the very best, see you.